Hey family, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ವ್ಲಾಗ್ಸ್. ಇವತ್ತಿನ ಈ ವಿಡಿಯೋಗೆ ನಿಮಗೆಲ್ಲ welcome. ಇವತ್ತು ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗಿದ್ದೀವಿ. ನಾವು ಸಡನ್ನಾಗಿ ನಿನ್ನೆ ತಾನೇ ಪ್ಲ್ಯಾನ್ ಮಾಡಿಕೊಂಡು ಹೋಗುವಂಥ ಯಾವುದೇ ಥರದ ಸಿಚುವೇಶನ್ ಇರಲಿಲ್ಲ, ಬಟ್ ನಿನ್ನೆ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೀವಿ. ಇವಾಗ ಟೈಮ್ ಬಂದು ಫೈವ್ ಟ್ವೆಂಟಿ ಏಯ್ಟ್ ಬೆಳಗಿನ ಜಾವ. ಆ, ನಾವು ಇಲ್ಲಿಂದ ನಮಗೆ ಫೈವ್ ತರ್ಟಿ ಅವರ್ಸ್ ಜರ್ನಿ ತೋರಿಸ್ತೈತೆ ಮತ್ತು ಟೆನ್ ತರ್ಟಿ ಲೆವೆನ್ ಓ ಕ್ಲಾಕ್ ಒಳಗೆಲ್ಲ ನಾವು ಹೋಗ್ತೀವಿ. ಫೈವ್ ಓ ಕ್ಲಾಕ್ ಬಿಟ್ಟಿದ್ರೆ ರೀಚ್ ಆಗ್ತಿದ್ವಿ. ಈಗಾಗಲೇ ಫೈವ್ ತರ್ಟಿ ಆಗಿದೆ. ನೋಡಬೇಕು ಎಷ್ಟು ಗಂಟೆಗೆ ಹೋಗಿ ರೀಚ್ ಆಗ್ತೀವಿ ಅಂತ. ಅಂತಲೇ ಸಿಗ್ತೀವಿ, ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ನನ್ನ ಇವತ್ತಿನ ಔಟ್ಫಿಟ್. ಈ ಸ್ಯಾರಿ ನೀವು ನೋಡಿದ್ರಲ್ಲ, ನಾನು ಹೈದ್ರಾಬಾದ್ ಟ್ರಿಪ್ಪಲ್ಲಿ ವೇರ್ ಮಾಡಬೇಕು, ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಜ್ಯೋತಿರ್ಲಿಂಗ ದರ್ಶನ ಮಾಡೋಕ್ಕೆ ಅಂತ ಹೇಳಿ ತಗೊಂಡು ತೊಗೊಂಡಿದ್ದು. ಬಟ್ ಆವಾಗ ನಾವು ರಾತ್ರಿನೇ ದರ್ಶನ ಮಾಡಿದ್ರಿಂದ ಬೆಳಗ್ಗೆ ದರ್ಶನ ಮಾಡಲಿಲ್ಲ. ನಾವು ರಾತ್ರಿ ದರ್ಶನ ಮಾಡಿದ್ರಿಂದ ಅಲ್ಲಿ ವೇರ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಲ್ಲ, ಆ, ಈಗ ವೇರ್ ಮಾಡ್ತಾ ಇದ್ದೀನಿ. ಹ್ಮ್, ಇದು ಪೂಜೆ ಎಲ್ಲ ಆಗಿದೆ. ಇವಾಗ ಪರಪರ ಪೂಜೆ ದೇವ್ರ ಮುಂದೆ ತೋರಿಸೋಣ. ಪೂಜೆ ಎಲ್ಲ ಆಗಿದೆ ಇವಾಗ. ಪೂಜೆ ಎಲ್ಲ ಮಾಡಿದ್ದಾಯಿತು. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ರಘು ರೆಡಿ ಆಗ್ತಾ ಇದ್ದಾರೆ. ಅವರು ರೆಡಿ ಆದಮೇಲೆ ಹೊರಡೋದಷ್ಟೇ. ಇವಾಗ ಏನೇನು ಪ್ಯಾಕ್ ಮಾಡ್ಕೊಂಡಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ಇದು ವಾಟರ್, ಇದು ಇದು ವಾಟರ್ can. ಆಮೇಲೆ ಇಲ್ಲಿ ಸ್ನ್ಯಾಕ್ಸ್ ಮತ್ತು ಫ್ರೂಟ್ಸ್ ತೊಗೊಂಡಿದ್ದೀನಿ. ಈ ಬ್ಯಾಗಲ್ಲಿ ಸ್ನ್ಯಾಕ್ಸ್ ಇದೆ, ಈ ಕವರಲ್ಲಿ. ಇದರಲ್ಲಿ ಕೆಳಗಡೆ ಫ್ರೂಟ್ಸು ಕಟ್ ಮಾಡಿಲ್ವಲ್ಲ, ಆ- ಆ ಫ್ರೂಟ್ಸ್ ಇದೆ ಕಟ್ ಮಾಡದೇ ಇರೋದು. ಇದರಲ್ಲಿ ಕಟ್ ಮಾಡಿ ಪೊಮಗ್ರನೇಟ್ ಎಲ್ಲ ಕಟ್ ಮಾಡೋಕೆ ತಿನ್ನೋಕ್ಕಾಗಲ್ಲ ಅಂತ ಇದರಲ್ಲಿ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಒಂದು ನ್ಯಾಪ್ಕಿನ್ ಇಟ್ಕೊಂಡಿದ್ದೀನಿ, ಒಂದು ನೈಫ್ ಕೂಡ ಇಟ್ಕೊಂಡಿದ್ದೀನಿ ಅದರಲ್ಲಿ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಒಂದು ಪೇರ್ ರಘುಗೆ ಅವರು ಮುಡಿ ಕೊಡಬೇಕು ಅಂತ ಇದ್ದಾರೆ. ಅದಕ್ಕೆ ಅವ್ರಿಗೆ ಒಂದು ಪೇರ್ ಡ್ರೆಸ್ ತೊಗೊಂಡಿದ್ದೀನಿ ಅಷ್ಟೇ. ಇವಾಗ ಅವರು ರೆಡಿ ಆಗಿದ ತಕ್ಷಣ ಹೊರಡೋಣ ಬನ್ನಿ. ಇದು ಪೂರ್ವಿ ಅವರ outfit. Hi madam.
Hi.
Welcome back to my mummy channel.
Welcome back to my mommy channel.
ಈಗ ನಾವು ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ರಘು ಕಾರ್ ಆಚೆಗೆ ತೆಗಿತಾ ಇದ್ದಾರೆ. ಈಗ ಇನ್ನು ಫೈವ್ ಫಾರ್ಟಿ ಫೈ, ಬೆಳಕಾಗಿಲ್ಲ ಇನ್ನು. ಇವಾಗ ವಿಂಟರ್ ಅಲ್ವಾ, ಬೆಳಕು ಬೇರೆ ಬೇಗ ಸ್ವಲ್ಪ ನಿಧಾನ ಆಗೋದು. ಕಾರ್ ಆಚೆಗೆ ತೆಗಿಲಿ, ಡಿಕ್ಕಿಗೆಲ್ಲ ಇಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನೇನು ಕಾರ್ಗೆಲ್ಲ ಇಟ್ಕೊಂಡು ಹೊರಡೋದೆ ಫ್ರೆಂಡ್ಸ್. ಇಲ್ಲಿಂದ ಫೈ ಫಾರ್ಟಿ ಫೈವ್ ಅಲ್ವಾ, ಈಗ ನಾವು ಟೆನ್ ತರ್ಟಿ ಅಥವಾ ಲೆವೆನ್ ಓ ಕ್ಲಾಕಿಗೆ ರೀಚ್ ಆಗ್ತೀವಿ.
ನಾವು ಒಂದು ಸತಿ ಆಲೇ ಈ ವರ್ಷದಲ್ಲಿ ಎರಡನೇ ಸತಿ ನಾವು ಹೋಗ್ತಾ ಇರೋದು. ನಾವು ಆ ಥರ ಗೆಸ್ ಮಾಡೇ ಇರಲಿಲ್ಲ ಹೋಗ್ತೀವಿ ಈ ಸತಿ ಎರಡು ಸತಿ ಅಂತಲ್ಲ. ನಾನು ಮೇ ತಿ ಮೇ ಮಂತಲ್ಲಿ ಹೋಗಿದ್ವಿ, ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸನೇ ಹೋಗಿದ್ವಿ. ಬಟ್ ನಾನು ಅವಾಗಿನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಲಿಲ್ಲ, ಅದು ಅದಕ್ಕೆ ಅದು ಅದೇನು ವೀಡಿಯೋದಲ್ಲಿ ಬಂದಿಲ್ಲ.
ಒಳಗಡೆ ಕಿಕ್ಕು.
ಇದು ನೆಕ್ಸ್ಟ್ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಹೋಗ್ತಾ ಇರೋದು. ನನಗಂತೂ ತುಂಬ ಖುಷಿಯಾಗಿದೆ, ಎರಡು ಸತಿ ಹೋಗ್ತಾ ಇದ್ದೀವಿ ಈ ವರ್ಷದಲ್ಲಿ ಅಂತ. ಮಕ್ಕಳೆಲ್ಲ ಕೂತ್ಕೊಂಡಿದ್ದಾರೆ. ಎಷ್ಟು ಕೋಲ್ಡ್ ಇತ್ತು ಅಂದರೆ ಅಪ್ಪ, ಸಖತ್ ಕೋಲ್ಡ್ ಇತ್ತು. ಕಾರಲ್ಲಿ ಕೂತ್ಕೊಂಡಿದ್ರು ನಾ ಆಗ್ತಾ ಇರಲಿಲ್ಲ, ಅಷ್ಟು ಕೋಲ್ಡ್ ಬಂದು ಇತ್ತು. ಗ್ಲಾಸ್ ವಿಂಡೋ ಎಲ್ಲ ಕ್ಲೋಸ್ ಮಾಡಿದರು, ಎಲ್ಲರೂ ಸ್ವೆಟರ್ ಹಾಕ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ನನಗಂತೂ ಈ ಥರ ಹೋಗೋದು ತುಂಬ ಇಷ್ಟ ಆಗುತ್ತೆ. ಎಂಜಾಯ್ ಮಾಡಿಕೊಂಡು ನಾನು ಇದು ನಮ್ಮ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನಂತೂ ತುಂಬ ಎಂಜಾಯ್ ಮಾಡ್ತೇನೆ ಈ ಥರ ಟ್ರಿಪ್ಸ್ ಹೋಗೋದಂತೂ. ಈಗ ಹೊರಡ್ತಾ ಇದ್ದೀವಿ, ಬನ್ನಿ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಬರೋಣ. ಫೈವ್ ಫಾರ್ಟಿ ಫೋರ್ ಈಗ. ಇಲ್ಲ, ಮುಂದಗಡೆ ತಗೊಂಡಿದ್ದೀವಲ್ಲ.
ಇದಲ್ಲ.
ಸೋನೆ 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 ಸೋನೆ. ಟೈಮ್ ಬಂದು ಈಗ ಏಯ್ಟ್ ತರ್ಟಿ. ನಾವು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ. ಒಂದೇ ಸತಿ ನಾವು ದರ್ಶನ ಮಾಡಿದ್ಮೇಲೆ ಮಾಡೋಣ ಅಂದರೆ ನಾವು ರೀಚ್ ಆಗೋದೇ ಅಲ್ಲಿ ಟೆನ್ ತರ್ಟಿ ಲೆವೆನ್ ಆಗುತ್ತೆ. ಮತ್ತು ಮಂಡೆ ಕೊಡಬೇಕು, ಆಮೇಲೆ ದರ್ಶನದ ಕ್ಯೂ ಎಷ್ಟಿರುತ್ತೋ ಗೊತ್ತಿಲ್ಲ. ಅದಕ್ಕೆ ಅಲ್ಲಿವರೆಗೂ ಮಕ್ಕಳು ಉಪವಾಸ ಇರೋ ಅಷ್ಟೊತ್ತನಕ ಅವರು ಏನೂ ತಿಂದಲೇ ಇರೋಲ್ಲ ಅಂತ ಹೇಳ್ಬಿಟ್ಟು ನಾವು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಮೇನ್ ಬಂದು ನನಗೆ ಏನಕ್ಕೋ ಏನಕ್ಕೋ ಹುಷಾರಿರಲಿಲ್ಲ. ಅಂದರೆ ನಾನು ರಾತ್ರಿಯೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಇದು ಮಾಡೋದ್ರಿಂದ ಮತ್ತು ರಾತ್ರಿ ಎಲ್ಲಾದರೂ ಹೋಗಬೇಕಾದ್ರೆ ನಿದ್ದೆ ಸರಿಯಾಗಿ ಆಗೋಲ್ಲ, ಟೈಮ್ ಆಗಿಬಿಡುತ್ತೇನೋ, ಬೇಗ ಏಳಬೇಕು, ಸ್ನಾನ ಎಲ್ಲ ಮುಗಿಸ್ಕೊಬೇಕು, ಮಕ್ಕಳಿಗೆಲ್ಲ ರೆಡಿ ಮಾಡಬೇಕು. ಈ ಟೆನ್ಷನಿಂದ ಅರ್ಧ ನಾನು ನಿದ್ದೆ ಸರಿಯಾಗಿ ಆಗಿರಲಿಲ್ಲ. ಅದಕ್ಕೆ ನನಗೆ ಒಂಥರ ಸುಸ್ತು, ತಲೆನೋವು ಥರ, ಒಂಥರ ವಾಮಿಟ್ ಸೆನ್ಸೇಷನ್ ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಆಗ್ತಿತ್ತು. ಆಮೇಲೆ ಹೊಟ್ಟೆ ಕೂಡ ಹಸಿತಿತ್ತು. ನಾನು ಯಾವತ್ತು ನಾವು ಹೋಗಿದ್ದು, ವೆನ್ಸ್ಡೇ ಹೋಗಿದ್ದು ನಾವು. ಟ್ಯೂಸ್ಡೇ ನಾನು ಏನು ಏನು ಮಾಡ್ತಿದ್ದೆ ಅಂದರೆ ಡಯಟ್ ಕಾನ್ಷಿಯಸ್ಸಿಂದ ಇದು ಮಾಡ್ತಿದ್ದೆ ನಾನು, ಫ್ರೂಟ್ ಡಯಟ್ ಮಾಡ್ತಾಯಿದ್ದೆ ನಾನು. ಅದಕ್ಕೋಸ್ಕರ ನನಗೂ ಕೂಡ ಹೊಟ್ಟೆ ತುಂಬ ಹಸಿತಾಯಿತ್ತು. ಅವ್ರಿಗಿನ್ನ ಮಕ್ಳಿಗಿನ್ನ ಬೇಗ ನನಗೆ ಹೊಟ್ಟೆ ಹಸಿವಾಗ್ತಿತ್ತು. ಅದಕ್ಕೋಸ್ಕರ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಈಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಜರ್ನಿನ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸತಿ ಆ ಥರ ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ. ಇಲ್ಲಾಂದರೆ ನಾವು ಒನ್ ಡೇ ಫಸ್ಟೇ ಮುಂಚೆನೇ ಹೋಗಿ ಆಲ್ಟ್ ಆಗಬೇಕಾಗುತ್ತೆ. ನನಗೆ ಸುಮ್ಮನೆ ಅನ್ನೆಸೆಸರಿ ಅಲ್ಲಿ ಫಸ್ಟೇ ಒಂದು ದಿವಸ ಹೋಗಿ ಆಲ್ಟ್ ಆಗಿದ್ದು ಅದು ವೇ ಸುಮ್ಮನೆ ನನಗಿಷ್ಟ, ಅದಕ್ಕಿಂತ ಈ ಥರನೇ ನನಗಿಷ್ಟ ಆಗುತ್ತೆ. ನಾವು ಲಾಸ್ಟ್ ಟೈಮ್ ಹೋಗಿದ್ದಾಗ ಹೊರ್ನಾಡಿಗೆ ಕೂಡ ಹೋಗಿದ್ವಿ. ಬಟ್ ಈ ಸತಿ ನಾವು ಲಾಸ್ಟ್ ಟೈಮ್ ಹೋಗಿದ್ದಾಗ ಹೊರ್ನಾಡ್ಗೆ ಹೋಗಿದ್ದಾಗ ಬರೋ ರಾತ್ರಿ ಬರೋದು ಲೆವೆನ್ ತರ್ಟಿ ಆಗಿಬಿಡ್ತು. ಅದಕ್ಕೆ ಈ ಸತಿ ಹೊರ್ನಾಡು ಬೇಡ ಅಂತೇಳಿ ಸ್ಕಿಪ್ ಮಾಡಿಕೊಂಡು ನಾವು ಲಾಸ್ಟ್ ಸತಿ ಹೋಗಿದ್ದಾಗ ಹೊರ್ನಾಡು, ಕಟೀಲು ದುರ್ಗಾ ಪರಮೇಶ್ವರಿ ಮತ್ತು ಧರ್ಮಸ್ಥಳಕ್ಕೆ ಮೂರು ಮುಗಿಸ್ಕೊಂಡು ಬಂದಿದ್ವಿ. ಮತ್ತು ಆವಾಗ ರಶ್ ಜಾಸ್ತಿ ಇರಲಿಲ್ಲ, ನಮಗೆ ಬೇಗ ಬೇಗ ದರ್ಶನ ಆಗೋಯಿತು. ನಾವು ನೈನ್ ತರ್ಟಿಗೆಲ್ಲ ಹೊರ್ನಾಡಿಗೆ ರೀಚ್ ಆಗಿದ್ವಿ ಲಾಸ್ಟ್ ಟೈಮು. ಮತ್ತು ರಾತ್ರಿ ಮನೆಗೆ ಲೆವೆನ್ ತರ್ಟಿ ಆಗೋಗಿತ್ತು. ಅದಕ್ಕೆ ನಾನು ಬೇಡ, ನೈಟ್ ಜರ್ನಿ ಸರಿ ಹೋಗಲ್ಲ ಅಂತೇಳಿ ಬರೀ ಈ ಸತಿ ಧರ್ಮಸ್ಥಳದ್ದೊಂದೇ ಮೇನು ನಮಗೆ ಇದ್ದಿದ್ದು ಕಾನ್ಸಂಟ್ರೇಷನ್, ಅಲ್ಲೇ ಹೋಗಬೇಕು ಅಂತ. ಅದಕ್ಕೆ ಅಲ್ಲಿ ಮುಗಿಸ್ಕೊಂಡು ಬಂದ್ಬಿಡೋಣ ಬೇಗ, ನೈಟ್ ಜರ್ನಿ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಏನು ಅಂದರೆ ನಮಗೆ ನಿದ್ದೆ ಬರ್ತಾ ಇರುತ್ತೆ, ಟಯರ್ಡ್ ಆಗಿರ್ತೀವಲ್ಲ, ಪಾಪ ಅವರೊಬ್ಬರೇ ಗಾಡಿ ಓಡಿಸ್ತಾ ಇರಬೇಕು, ಡ್ರೈವ್ ಮಾಡ್ತಾ ಇರಬೇಕು ಅಂತ ಹೇಳಿ ನನಗೆ ಇಷ್ಟ ಆಗೋಲ್ಲ. ಅದಕ್ಕೋಸ್ಕರ ಈ ಸತಿ ಬೇಗ ಹೋಗೋಣ ಮನೆಗೆ ಅಂತ ಹೇಳ್ಬಿಟ್ಟು ಬರೀ ಧರ್ಮಸ್ಥಳಕ್ಕೊಂದು ಮು ಹೋಗ್ಬಿಟ್ಟು ಅಲ್ಲಿ ಮಂಡೆ ಎಲ್ಲ ಕೊಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ.
ಇದೆಲ್ಲ ಮಾಡಂದು ಆಗೊಂದೇ
ಹೇಳ್ಬೇಕು ಇವಾಗ.
ನಾನು ಆ ಥರ
ನೀನು ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತದೆ.
ಇಲ್ಲ ಇಲ್ಲ, ಆ ಥರ
ಜಲ್ಲೆ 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 ಜಲ್ಲೆ.
ಅಯ್ಯೋ,
ಕಬ್ಬಿನ ಜಾಲಿ.
ಎಲ್ಲ ಖಾಲಿ ಮಾಡಿ.
ಜಾಲಿ ಜಾಲಿ.
ಎಲ್ಲ ಕಲ್ಲೆ ಕಲ್ಲೆ.
ಜಾಲಿ.
ಅಮ್ಮ ವಿಡಿಯೋ ಮಾಡ್ತಾಳೆ.
ಹಾ, ನೋಡ್ದೆ ಬಿಡು.
ಅದು ಮನೆಯವ್ರಿಗೆ ಮಾತ್ರ ಕಳಿಸ್ಬೇಕು ಅದನ್ನ.
ಕಲ್ಲೆ ಕಲ್ಲೆ ಕಲ್ಲೆ.
ಜಾಲಿ ಮಾಡ್ರ, ಎಲ್ಲ ಜಾಲಿ ಮಾಡ.
ಎಷ್ಟು ಕಿಲೋಮೀಟರ್ ಐತೆ?
ಕಣ್ಣ ಕಣ್ಣ.
Twelve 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 kilometers in one and half hour night.
kilometers.
Jolly jolly. ಅಣ್ಣಂಗೆ ಒದ.
ನೋಡೋ, ನೇಚರ್ ಎಷ್ಟು ಚೆನ್ನಾಗೈತೆ, ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡಿ ಇಲ್ಲಿ.
ಮುಚ್ಚಿದೆ.
ಅದೇ ಜಾಲಿ ಜಾಲಿ ಸಾವಿರ ಜಾಲಿ ಮಾಡ್ರು, ಏನೋ ಏನೋ ಜಾಲಿ ಮಾಡ್ರು ಎಲ್ಲ ಅಂತ ಹೇಳಿ.
ಗೊತ್ತಿಲ್ಲ ಅಂದಿಲ್ಲ.
ನೋಡಿ, ನೀನು ಹೇಳ್ತಿರೋದು ಏನಾದ್ರು ಕಿವಿ ಕೇಳಿಸ್ತೈತೆ.
ಅಲ್ಲಿ ಪೊಲೀಸ್ ಇರ್ತಾರೆ, ಸೀಟ್ ಬೆಲ್ಟ್ ಹಾಕಿ.
ಇರ್ತಾರೆ.
ಹಾಯ್ ದುಂಬಿ.
ಪೂರ್ವಿ, ಧರ್ಮಸ್ಥಳ ರೀಚ್ ಆಗಿದ್ದೀವಿ. ಎಷ್ಟು ಟೈಮು?
ಸೊಳ್ಳೆ ಸೊಳ್ಳೆ.
ಟೆನ್ ಫಾರ್ಟಿ ತ್ರೀ. ನಮ್ಮೂರಲ್ಲಿ ಫೈವ್ ಫಾರ್ಟಿ ತ್ರೀಗೆ ಬಿಟ್ಟಿದ್ಕೆ ಇಲ್ಲಿ, ಅಲ್ಲ, ಫೈವ್ ಫಾರ್ಟಿ ಫೈವ್ ಬಿಟ್ಟಿದ್ಕೆ ಇಲ್ಲಿ ಟೆನ್ ಫಾರ್ಟಿ ತ್ರೀಗೆ ಬಂದಿದ್ದೀವಿ. ರೀಚ್ ಆಗಿದ್ದೀವಿ.
ಮಂಡೆ ಕೊಟ್ಟು ಬರ್ಬೇಕು, ಪಾರ್ಕಿಂಗ್ ದಾರಿ ಇದು.
ಮಂಡೆ ಮಾಡೋದು, ಮಂಡೆ ಕೊಟ್ಟಿ ಸ್ನಾನ.
ಬಸ್ಗಳು ನಿಲ್ಸಿ, ಕಾರ್ಗಳು ನಿಲ್ಸ್ಕೊಂಡವಲ್ಲ.
ನೋಡು, ಜನನೇ ಇರಲ್ಲ, ಇವಾಗ ಯಾರು ಇರ್ತಾರೆ ಅಂತಿದ್ದೆ. ಎಷ್ಟು ಜನ ಅವ್ರೆ.
ಇರೋರು ಇರ್ಲಿ.
ನ್ಯೂ ಇಯರ್ ಹತ್ರ ಬಂತಲ್ಲಮ್ಮ.
ಬಂದ್ರೆ ಅಲ್ಲ, ರೆಸಲ್ಯೂಷನ್ ತಗೊಂಡವ್ರ ಧರ್ಮಸ್ಥಳಕ್ಕೆ ಬರ್ಬೇಕು ಅಂತ.
ಅಲ್ಲ, ಅದಕ್ಕೆ.
ಮಂಡೆ ಕೊಡೋದು.
ಹ್ಞೂ.
ಅದಕ್ಕೆ ಹೊಸ ವರ್ಷ ಅಂತ ಬಂದಿರೋದು.
ಹೊಸ ವರ್ಷ ಆದ್ರೆ ಹಳೆ ವರ್ಷದಲ್ಲಿ ಯಾಕೆ ಬಂದ್ರು?
ಕಾರಲ್ಲಿ ಇರ್ತೀನಿ.
ಕಾರ್ ಆ ಕಡೆ ಹಾಕಿ ಬರ್ಬೇಕು, ಅಲ್ಲಿಂದ ಹಾಕಿ ಇಲ್ಲಿ ಬರ್ಬೇಕು.
ನಾವು ಬಂದು ರೀಚ್ ಆಗಿದ್ದೀವಿ.
ಅಲ್ಲ, ಏನ್ ಹಚ್ಚಿರೋದಿದು?
ಪೂರ್ವಿಕ.
ನಿಮಗೇನು ಒಂಚೂರು ಮ್ಯಾನಸ್ ಇಲ್ಲಪ್ಪ. ಪೌಡ್ರಲ್ಲಿ ಏನು ಹಾಕುತ್ತೀರಾ?
ಇದು ಫಸ್ಟ್ ಮೇಲಕ್ಕೆ ಎಲ್ಸ್ಬೇಕು.
ಕಿತ್ತು ಎಸಿ ಕಿತ್ಕೊಂಬಂದ್ರೆ ಅಷ್ಟು ಗೊತ್ತಾಗಲ್ಲ ಬರೀ ನಿಂಗೆ.
ಹಿಂಗೆ ಹೇಳ್ತಾನೆ, ಬೈಸ್ಕೊಂತೀನಂತೆ ನಾನು. ಏನು ಮಾಡೋದು?
ಇವಾಗ ಖುಷಿ ಆ ಅಮ್ಮ ನಾವು ಬೈಸ್ಕೊಂಡ್ರೆ ಅವನಿಗೆ ಖುಷಿ.
ಕರೆಕ್ಟಾಗಿ ಹೇಳ್ದೆ ನೋಡು. ನಾನು ಬೈಸ್ಕ
ಮಕ್ಕಳು ಎತ್ತಿದ್ಯಾ ಜಾನಕಿ ಜಾನಕಿ
ಎಲ್ಲ ಕ್ಲೋಸ್ ಮಾಡೋರೆ.
ಎಲ್ಲ ಸೋದೋದೈತಪ್ಪ.
ಮಾಡ್ಕೊಂಡು ಹೋಗೋದು ಬರೀ.
ಪರವಾಗಿಲ್ಲ, ಹೊಸದ್ ಕೊಡಿಸ್ತೀವಿ ಮಾಡವ. ಸ್ವಿಮ್ಮಿಂಗ್ ನೀನು ಸ್ವಿಮ್ಮಿಂಗ್ ಮಾಡೋದು ಅಷ್ಟೇ ಸಾಕಲ್ವೇನ್ರಿ?
ಮೀನ್ ಬಂದು ಕಾಲೆಲ್ಲ ಕಚ್ಚಿ ಕಚ್ಚಿ
ನೋಡ್ದೆ, ಕಾಣಿಸ್ತು.
ಸ್ವಿಮ್ಮಿಂಗ್ ಹೊಡಿತಾರೆ.
ಮುಳುಗಿದ್ದೆ.
ಪಪ್ಪಂಗೆ ಗೊತ್ತಿದೆ.
ಪೆಟ್ಟು ಪೂರ ಕರುವರ. ಫಿಶ್ ಅವಲ್ಲ, ತೋರ್ಸ್ಲಾ?
ಕಾಲ್ ಕಾಲ ಹತ್ರ ಬರ್ತಾವ.
ತೋರಿಸ್ತೀನಿ.
ಕಾಲ ಹತ್ರ ನೋಡಿ, ಹಂಗ್ ಟಚ್ ಮಾಡ್ತಾವೆ.
ಓಡು ಓಡು ಓಡು, ಬಾ ಬೇಗ.
ಬಾರಮ್ಮ ಬೇಕಾ?
ನಡಿ ನಡಿ.
ಕಾರ್ ನೋಡಿ, ಇವ್ರದ್ದು ಮಾತ್ರ ಇಲ್ಲಿ ಬಿಟ್ಟವ್ರೆ. ನೋಡಿ, ಇದೆ ಮರ್ಸಿಡೀಸ್ ಅಲ್ಲಿ ಇದೊಂದು ಬಗ್ಲಿ ವ್ಯಾಗನ್ ಒಂದು ದೊಡ್ಡದು ಇದೆ ಈ ತರ ಬೈಕ್.
ಯಾವ್ದು? ಎಷ್ಟು ಲ್ಯಾಕು? ಸೆವೆನ್ ಕ್ರೋರಾ?
ಇವಾಗ ಮಂಡೆ ಎಲ್ಲ ಕೊಟ್ಟಿದ್ದಾದಮೇಲೆ ಮಂಡೆ ಕೊಡೋಕ್ಕೆ ಜಾಸ್ತಿ ಜನ ಕ್ಯೂ ಇರಲಿಲ್ಲ ಅನಿಸುತ್ತೆ, ಬೇಗ ಬಂದರು. ನಾವೆಲ್ಲ ಕಾರಲ್ಲೇ ವೆಯ್ಟ್ ಮಾಡ್ತಿದ್ವಿ. ಹೋಗಿ ಲೆವೆನ್ ಓ ಕ್ಲಾಕಿಗೆ ಹೋಗಿ ಲೆವೆನ್ ಫಾರ್ಟಿ ಲೆವೆನ್ ಫಿಫ್ಟೀನ್ಗೆಲ್ಲ ಬಂದರು. ಲೆವೆನ್ ತರ್ಟಿ ಅಷ್ಟೊತ್ತಿಗೆ ನೇತ್ರಾವತಿ ನದಿಯಲ್ಲೆಲ್ಲ ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದು ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. Eleven o'clock to twelve o'clock ದೇವಿಗೆ ಪ್ರಸಾದ ನೈವೇದ್ಯ ಇರುತ್ತೆ. ಅದಕ್ಕೆ ನಮ್ಮನ್ನ ಕೂರಿಸಿದ್ರು ಎಲ್ಲರನ್ನೂ. ವೆಯ್ಟ್ ಮಾಡ್ತಾ ಇದ್ವಿ. ಸ್ವಲ್ಪ ಹೊತ್ತು ಬಿಟ್ಟಿರಲಿಲ್ಲ, ಸ್ಟಾಪ್ ಮಾಡಿದರು ದರ್ಶನಕ್ಕೆ. ಅದಾದಮೇಲೆ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಒನ್ ಓ ಕ್ಲಾಕ್ ಆಯಿತು. ಲೆವೆನ್ ತರ್ಟಿಗೆ ಹೋಗಿದ್ದಕ್ಕೆ ನಾವು ಒನ್ ಓ ಕ್ಲಾಕಿಗೆಲ್ಲ ದರ್ಶನ ಮುಗಿಸ್ಕೊಂಡು ಬಂದ್ವಿ ನಾವು.
ಇವಾಗ ದರ್ಶನ ಮುಗಿಸ್ಕೊಂಡು ಬಂದಿದ್ದೀವಿ ಫ್ರೆಂಡ್ಸ್. ಟೈಮ್ ಬಂದು one o'clock seven minutes. Eleven ತರ್ಟಿಗೆ ಹೋಗಿದ್ದು ನಾವು. One one and half hour ಆಯಿತು. ಇವಾಗ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಪೂರ್ವಿ ಪ್ರಸಾದ ಇಟ್ಕೊಂಡು ಹೋಗ್ತಾ ಇದೆ. ಬಿಸಿಲು ಸಖತ್ತು, ಕಾಲು ಸುಡ್ತಾ ಇದೆ ತುಂಬ.
ಎರಡು ತೋರ್ಸ್ಬಿಟ್ಟು ಕೃಷ್ಣ ಅಂತೀಯ.
ಈಗ ನಾವು ದರ್ಶನ ಮುಗಿಸ್ಕೊಂಡು ಸೌತಡ್ಕ ಮಹಾಗಣಪತಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಕುಕ್ಕೆಗೆ ಬಂದು ಈಗ ಬಂದು ಒನ್ ಟೆನ್ ಆಗಿದೆ ಆಲೇ ಟೈಮಿಂಗ್ಸ್ ಬಂದು. ಕುಕ್ಕೆಗೆ one thirty to three o'clock ಅಲ್ಲಿ ಕ್ಲೋಸ್ ಇರುತ್ತೆ, ದರ್ಶನ ಇರಲ್ಲ. ಅದಕ್ಕೋಸ್ಕರ ಅಲ್ಲಿ ಹೋದರೆ ಲೇಟ್ ಆಗುತ್ತೆ ಅಂತ ನಾವು ಸೌತಡ್ಕ ಮಹಾಗಣಪತಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸೌತಡ್ಕ ಮಹಾಗಣಪತಿಗೆ ಹೋಗಿ ಇದ್ದು ಎಲ್ಲ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಈ ವ್ಲಾಗು ಧರ್ಮಸ್ಥಳದ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.